ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಜನಮತ್ ಮಾಡಿರುವಂಥ ಸರ್ವೆ ಬಹಳ ದೊಡ್ಡ ಸಂಚಲನವನ್ನು ಮೂಡಿಸಿದೆ. ಯಾಕಂದರೆ ಯಾವ ಸರ್ವೆಯೂ ಕೊಡದಂಥ ಫಲಿತಾಂಶವನ್ನು ಜನಮತ್ ಸರ್ವೆ ಕೊಟ್ಟಿದೆ. ಕರ್ನಾಟಕದಲ್ಲಿ ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ಫಾರ್ the first time ಇದೇ ಸರ್ವೆ ಹೇಳ್ತಿರೋದು, ಕಾಂಗ್ರೆಸ್ ಒಂಬತ್ತರಿಂದ ಹನ್ನೊಂದು ಸ್ಥಾನವನ್ನು ಗೆಲ್ಲುತ್ತೆ ಅನ್ನುವಂಥ ಅಂಕಿಅಂಶವನ್ನು ಜನಮತ್ ಸರ್ವೆ ಕೊಡ್ತಾ ಇದೆ. ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿ ಆ ಒಂಬತ್ತರಿಂದ ಹನ್ನೊಂದು ಕಾನ್ಸ್ಟಿಟ್ಯೂನ್ಸಿ ಒಂಬತ್ತು ಗ್ಯಾರಂಟಿ ಗೆಲ್ಲುತ್ತೆ ಅನ್ನುವಂಥ ಕಾನ್ಸ್ಟಿಟ್ಯೂನ್ಸಿ ಯಾವ್ಯಾವುದು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಆ ಒಂಬತ್ತು ಕಾನ್ಸ್ಟಿಟ್ಯೂನ್ಸಿಯ ಲಿಸ್ಟನ್ನು ಕೊಡ್ತೀನಿ. ಹಾಗೆ ಬಿ ಜೆ ಪಿ ಹದಿನೇಳರಿಂದ ಹತ್ತೊಂಬತ್ತು ಕಾನ್ಸ್ಟಿಟ್ಯೂನ್ಸಿನ ಗೆಲ್ಲಬಹುದು ಅನ್ನುವಂಥ ಅಂಕಿಅಂಶವನ್ನು ಕೂಡ ಇದೇ ಸರ್ವೆ ಕೊಡ್ತಾ ಇದೆ. ಅಂದರೆ B J P J D S ಮೈತ್ರಿ ಹದಿನೇಳರಿಂದ ಹತ್ತೊಂಬತ್ತು ಗೆಲ್ಬಹುದು ಅನ್ನುವಂಥ ಅಂಕಿಅಂಶವನ್ನು ಇದೇ ಜನಮತ್ ಸರ್ವೆ ಕೊಡ್ತಾ ಇದೆ. ಹಾಗಾದರೆ ಅದು ಯಾವ್ಯಾವ ಕ್ಷೇತ್ರಗಳು ಆ ಲಿಸ್ಟನ್ನು ಕೊಡ್ತೀನಿ. ಈ B J P J D S ಮೈತ್ರಿಯಲ್ಲಿ ಜೆ ಡಿ ಎಸ್ಗೆ ಮೂರು ಕ್ಷೇತ್ರ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಎರಡು ಕ್ಷೇತ್ರವನ್ನು ಜೆ ಡಿ ಎಸ್ ಗೆಲ್ಬಹುದು ಅನ್ನುವಂಥ ಅಂಕಿಅಂಶವನ್ನು ಇದೇ ಸರ್ವೆ ಕೊಟ್ಟಿದೆ. ಹಾಗಾದರೆ ಜೆ ಡಿ ಎಸ್ ಮೂರು ಕ್ಷೇತ್ರದ ಪೈಕಿ ಕಳೆದುಕೊಳ್ಳುವ ಒಂದು ಕ್ಷೇತ್ರ ಯಾವುದು, ಒಂದು ಕ್ಷೇತ್ರ ಎಲ್ಲಿ ಸೋಲುತ್ತದು, ಗೆಲ್ಲೋ ಎರಡು ಕ್ಷೇತ್ರ ಯಾವುದು ಅದನ್ನು ನಿಮಗೆ ಹೇಳ್ತೀನಿ. ನೋಡಿ, ಇವರು ಕೊಟ್ಟಿರೋ ಅಂಕಿಅಂಶದಲ್ಲಿ ಬಿ ಜೆ ಪಿ ಹದಿನೇಳರಿಂದ ಹತ್ತೊಂಬತ್ತು ಅಂತ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಒಂಬತ್ತರಿಂದ ಹನ್ನೊಂದು ಅಂತ ಕೊಟ್ಟಿದ್ದಾರೆ. ಅಂದರೆ ಎರಡು ಡಿಫ್ರೆನ್ಸ್ ಇಟ್ಟಿದ್ದಾರೆ. ಎರಡು ಆ ಕಡೆ ಆದರೂ ಆಗ್ಬೋದು, ಎರಡು ಈ ಕಡೆ ಆದರೂ ಆಗ್ಬೋದು. ಆ ರೀತಿಯ ಎರಡು ಡಿಫ್ರೆನ್ಸ್ನ ಅವ್ರು ಇಟ್ಟಿದ್ದಾರೆ. ಆ ಎರಡು ಕ್ಷೇತ್ರ ಯಾವುದು, ಫಿಫ್ಟಿ ಫಿಫ್ಟಿ ಅಂತ ಇರುವಂಥ ಆ ಎರಡು ಕ್ಷೇತ್ರಗಳು ಯಾವುದು ಅದನ್ನೂ ಹೇಳ್ತೀನಿ. ನಾನೀಗ ಒಂದು ಕಡೆಯಿಂದ ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲು B J P J D S ಮೈತ್ರಿಕೂಟ ಗೆಲ್ಲುವ ಹದಿನೇಳು ಕ್ಷೇತ್ರಗಳು ಯಾವ್ಯಾವುದು ಅಂತ ಹೇಳ್ತೀನಿ. ಯಾಕಂದರೆ ಇನ್ನೆರಡನ್ನ ನಾನು ಫಿಫ್ಟಿ ಫಿಫ್ಟಿಯಲ್ಲಿ ಇಟ್ಟಿದ್ದೀನಿ. ಆ ಫಿಫ್ಟಿ ಫಿಫ್ಟಿ ಯಾವುದು ಅನ್ನೋದು ಆಮೇಲೆ ಹೇಳ್ತೀನಿ. ಮೊದಲು ಹದಿನೈದು ಬಿ ಜೆ ಪಿಯದ್ದು, ಆ ನಂತರ ಎರಡು ಜೆ ಡಿ ಎಸ್. ಒಂದು ಕಡೆಯಿಂದ ಹೇಳ್ತಾ ಇದ್ದೀನಿ ನೋಡಿ. ಮೊದಲು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಬಿ ಜೆ ಪಿ ಗೆಲುವನ್ನು ಸಾಧಿಸ್ತಾ ಇದೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ once again B J P P C Mohan ಗೆಲ್ತಾ ಇದ್ದಾರೆ. ನಂಬರ್ ಮೂರು ಬೆಂಗಳೂರು ದಕ್ಷಿಣ ತೇಜಸ್ವಿ ಸೂರ್ಯ ದಿಗ್ವಿಜಯವನ್ನು ಸಾಧಿಸ್ತಾ ಇದ್ದಾರೆ. ನಂಬರ್ ನಾಲ್ಕು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಇಲ್ಲೂ ಕೂಡ ಬಿಜೆಪಿ ಮಹಾರಾಜ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ಇನ್ನು ಐದನೇದಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ಇಲ್ಲಿ ಸಹ ಇಲ್ಲೂ ಸಹ ಬಿಜೆಪಿ ಕೋಟಾ ಶ್ರೀನಿವಾಸ್ ಪೂಜಾರಿ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ಇನ್ನು ಆರನೇದ್ದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ, ಅಲ್ಲಿ ಬಿ ವೈ ರಾಘವೇಂದ್ರ ಮತ್ತೊಮ್ಮೆ ದಿಗ್ವಿಜಯವನ್ನು ಸಾಧಿಸ್ತಾ ಇದ್ದಾರೆ. ಇನ್ನು ಏಳನೇದಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ಗೋವಿಂದ ಕಾರಜೋಳ ಹೊಸದಾಗಿ ಕಾಲಿಟ್ಟು ಸಂಸದರಾಗಿ ಆಯ್ಕೆ ಸಂಸದರಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಇನ್ನು ಹಾವೇರಿ ಲೋಕಸಭಾ ಕ್ಷೇತ್ರ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಗೆಲುವಿನ ನಗೆಯನ್ನ ಬೀರುವವರಿದ್ದಾರೆ. ಇನ್ನು ಒಂಬತ್ತನೇದಾಗಿ ಬಳ್ಳಾರಿ ಲೋಕಸಭಾ ಕ್ಷೇತ್ರ, ಇಲ್ಲಿ ಬಿ ಶ್ರೀರಾಮುಲು ಗೆಲುವನ್ನ ಸಾಧಿಸಲಿದ್ದಾರೆ ಅಂತ ಜನಮತ್ ಸರ್ವೆ ಹೇಳ್ತಾ ಇದೆ. ಇನ್ನು ಹತ್ತನೇದಾಗಿ ಪ್ರಹ್ಲಾದ ಜೋಶಿ ಧಾರವಾಡ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ. ಹನ್ನೊಂದನೇದ್ದು ಬಾಗಲಕೋಟೆ ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ಪಿ ಸಿ ಗದ್ದಿಗೌಡರ್ ಮತ್ತೊಮ್ಮೆ ದಿಗ್ವಿಜಯವನ್ನು ಸಾಧಿಸಲಿದ್ದಾರೆ. ಹನ್ನೆರಡನೇದಾಗಿ ಬೀದರ್, ಇಲ್ಲಿ ಭಗವಂತ ಖೂಬಾ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ಹದಿಮೂರು ವಿಜಯಪುರ, ಇಲ್ಲಿ ರಮೇಶ್ ಜಿಗಜಿಣಗಿ ಮತ್ತೊಮ್ಮೆ ಸಂಸದರಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಹದಿನಾಲ್ಕು ಬೆಂಗಳೂರು ಗ್ರಾಮಾಂತರ, ಇಡೀ ದೇಶದ ಗಮನ ಸೆಳೆದಿರುವಂತಹ ಕ್ಷೇತ್ರ, ಡಾಕ್ಟರ್ ಸಿ ಎನ್ ಮಂಜುನಾಥ್ ದಿಗ್ವಿಜಯವನ್ನು ಸಾಧಿಸ್ತಾ ಇದ್ದಾರೆ. ನಾ ಮೊನ್ನೆ ಕೊಟ್ಟಿದ್ದೆ ನಿಮಗೆ ಅಂಕಿಅಂಶವನ್ನ, ಒಂದು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಅವ್ರು ಗೆಲ್ತಾರೆ ಅನ್ನುವಂಥದ್ದು ಕಳೆದ ವಿಧಾನಸಭಾ ಚುನಾವಣೆಯ ಮತ ಲೆಕ್ಕ ಹಾಕಿದಾಗಲೇ ಸ್ಪಷ್ಟ ಆಗಿತ್ತು. ಅವರಿಲ್ಲಿ ದಿಗ್ವಿಜಯವನ್ನು ಸಾಧಿಸ್ತಾ ಇದ್ದಾರೆ. ಇನ್ನು ಹದಿನೈದನೇ ಕ್ಷೇತ್ರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಇಲ್ಲಿ ದಿಗ್ವಿಜಯದ ನಗೆಯನ್ನು ಬೀರ್ತಾ ಇದ್ದಾರೆ. ಇಲ್ಲಿಗೆ ಈ ಹದಿನೈದು ಕ್ಷೇತ್ರಗಳು ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇರುವಂತಹ ಕ್ಷೇತ್ರಗಳು. ಇನ್ನು ಎರಡು ಕ್ಷೇತ್ರ ಜೆ ಡಿ ಎಸ್ ಗೆಲ್ತಾ ಇರೋದು ನೋಡಿ. ಜೆ ಡಿ ಎಸ್ ಮೂರು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದೆ. ಒಂದು ಮಂಡ್ಯ, ಎರಡನೇದಾಗಿ ಹಾಸನ, ಮೂರನೇದಾಗಿ ಕೋಲಾರ. ಈ ಮೂರು ಕ್ಷೇತ್ರಗಳ ಪೈಕಿ ಜೆ ಡಿ ಎಸ್ ಎರಡು ಕ್ಷೇತ್ರಗಳನ್ನ ಗೆಲ್ತಾ ಇದೆ. ಯಾವ್ಯಾವುದು? ನಂಬರ್ ಒನ್, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ದಿಗ್ವಿಜಯವನ್ನ ಸಾಧಿಸ್ತಾ ಇದ್ದಾರೆ. ಎಸ್, ಜನಮತ್ ಒಪಿನಿಯನ್ ಪೋಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ, ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ದಿಗ್ವಿಜಯವನ್ನ ಸಾಧಿಸಲಿದ್ದಾರೆ. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ಜೆ ಡಿ ಎಸ್ ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಗೆಲುವನ್ನ ಸಾಧಿಸಲಿದ್ದಾರೆ. ಸ್ಪಷ್ಟವಾಗಿ ಬಂದಿದೆ ಅಂಕಿಅಂಶ. ಆದರೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಅಚ್ಚರಿಯ ರೀತಿಯಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್ ಗೆಲ್ತಾ ಇದ್ದಾರೆ, ಪ್ರಜ್ವಲ್ ರೇವಣ್ಣ ಸೋಲುಣ್ತಾ ಇದ್ದಾರೆ. ಬಹುಶಃ ಇದು ಜೆ ಡಿ ಎಸ್ಗೆ ಒಂದು ಮರ್ಮಾಘಾತ ಅಂತ ಹೇಳ್ಬೋದು. ಯಾಕಂದ್ರೆ ದೇವೇಗೌಡರ ಕ್ಷೇತ್ರ, ಅಲ್ಲಿ ಹೊಸ ಮುಖ ಶ್ರೇಯಸ್ ಪಟೇಲ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ರೇವಣ್ಣವರಿಗೆ ನೀರು ಕುಡಿಸಿದ್ರು. ಈ ಬಾರಿ ಅವರು ಗೆಲುವಿನ ನಗೆ ಬೀರಲಿದ್ದಾರೆ ಅಂತ ಜನಮತ್ ಸರ್ವೆ ಹೇಳ್ತಾ ಇದೆ. ಎಸ್, ಕಾಂಗ್ರೆಸ್ ಗೆಲ್ಲುವಂತ ಒಂಬತ್ತು ಕ್ಷೇತ್ರಗಳ ಪಟ್ಟಿಯನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಹೇಳ್ದೆ ನಂಬರ್ ಒನ್ ಹಾಸನ, ಹೇಳ್ದೆ ನಿಮಗೆ ನಂಬರ್ ಒನ್ ಹಾಸನ, ಶ್ರೇಯಸ್ ಪಟೇಲ್ ಗೆಲ್ತಾ ಇದ್ದಾರೆ. ನಂಬರ್ ಟು ತುಮಕೂರು, ಮುದ್ದ ಹನುಮೇಗೌಡ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ನಂಬರ್ ತ್ರೀ ಚಾಮರಾಜನಗರ, ಇಲ್ಲಿ ಸುನಿಲ್ ಬೋಸ್, ಎಚ್ ಸಿ ಮಹಾದೇವಪ್ಪನವರ ಪುತ್ರ. ಸಿದ್ದರಾಮಯ್ಯನವರು ಮೊನ್ನೆ ಹೋಗಿ ನನ್ನ ಕುರ್ಚಿ ಉಳಿಬೇಕೋ ಬೇಡವೋ ಅಂತ ಕೇಳಿದ್ರು ಜನರಿಗೆ. ಎಸ್, ಸಿ ಎಂ ಕುರ್ಚಿ ಉಳಿಯುತ್ತೆ ಅಂತ ಜನಮತ್ ಸರ್ವೆ ಹೇಳ್ತಾ ಇದೆ. ಚಾಮರಾಜನಗರ ಕಾಂಗ್ರೆಸ್ ತೆಕ್ಕೆ ಹೋಗ್ತಾ ಇದೆ. ಕೊಪ್ಪಳ ಲೋಕಸಭಾ ಕ್ಷೇತ್ರ, ಇಲ್ಲಿ ರಾಜಶೇಖರ ಹಿಟ್ನಾಳ್ ಗೆಲುವನ್ನು ಸಾಧಿಸಲಿದ್ದಾರೆ. ಈ ಮೂಲಕ ಕಾಂಗ್ರೆಸ್ ಕೊಪ್ಪಳವನ್ನು ಗೆಲ್ತಾ ಇದೆ. ಇನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಇಲ್ಲಿ ರಕ್ಷಾ ರಾಮಯ್ಯ, ಡಾಕ್ಟರ್ ಕೆ ಸುಧಾಕರ್ ಎದುರು ರಕ್ಷಾ ರಾಮಯ್ಯ ಗೆಲುವನ್ನು ಸಾಧಿಸಲಿದ್ದಾರೆ ಅನ್ನುವಂಥ ಅಂಕಿಅಂಶವನ್ನ ಜನಮತ್ ಸರ್ವೆ ಕೊಡ್ತಾ ಇದೆ. ಹಾಗೆ ದಾವಣಗೆರೆ ಲೋಕಸಭಾ ಕ್ಷೇತ್ರ, ಇಲ್ಲಿ ಪ್ರಭಾ ಮಲ್ಲಿಕಾರ್ಜುನ, ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ ಅವರ ಎದುರು ಗೆಲುವನ್ನು ಸಾಧಿಸಲಿದ್ದಾರೆ ಅನ್ನುವಂಥ ಅಂಕಿಅಂಶವನ್ನ ಸರ್ವೆ ಕೊಡ್ತಾ ಇದೆ. ಹಾಗೆ ಕಲಬುರಗಿ ಲೋಕಸಭಾ ಕ್ಷೇತ್ರ, ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಮಕೃಷ್ಣ ದೊಡ್ಡಮನಿಯವರು ಗೆಲುವನ್ನು ಸಾಧಿಸಲಿದ್ದಾರೆ ಅನ್ನುವಂಥ ಅಂಕಿಅಂಶವನ್ನು ಈ ಸರ್ವೆ ಕೊಡ್ತಾ ಇದೆ. ಹಾಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ಇಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಗೆಲುವನ್ನು ಸಾಧಿಸಲಿದ್ದಾರೆ ಅನ್ನುವಂಥ ಅಂಕಿಅಂಶವನ್ನು ಈ ಸರ್ವೆ ಕೊಡ್ತಾ ಇದೆ. ಹಾಗೆ ರಾಯಚೂರು ಲೋಕಸಭಾ ಕ್ಷೇತ್ರ, ಇಲ್ಲಿ ರಾಜ ಅಮರೇಶ್ವರ ನಾಯಕ್ ಎದುರು ಕುಮಾರ ನಾಯಕ್ ನಿವೃತ್ತ I A S ಅಧಿಕಾರಿ ಗೆಲುವನ್ನು ಸಾಧಿಸಲಿದ್ದಾರೆ ಅನ್ನುವಂಥ ಅಂಕಿಅಂಶವನ್ನು ಈ ಸರ್ವೆ ಕೊಡ್ತಾ ಇದೆ. ಹೀಗೆ ಒಂಬತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ತಾ ಇದೆ. ಹಾಸನ, ತುಮಕೂರು, ಚಾಮರಾಜನಗರ, ಕೊಪ್ಪಳ, ಚಿಕ್ಕಬಳ್ಳಾಪುರ, ದಾವಣಗೆರೆ, ಕಲಬುರಗಿ, ಚಿಕ್ಕೋಡಿ ಹಾಗೂ ರಾಯಚೂರು. ಹಾಗಾದರೆ ಎರಡು ಕ್ಷೇತ್ರಗಳು ಫಿಫ್ಟಿ ಫಿಫ್ಟಿ ಯಾವುದು? ಕಾಂಗ್ರೆಸ್ ಆದರೂ ಗೆಲ್ಬೋದು, ಬಿ ಜೆ ಪಿ ಆದರೂ ಗೆಲ್ಬೋದು, ಯಾವ ಪಕ್ಷ ಬೇಕಿದ್ರೂ ಗೆಲ್ಲಬಹುದು ಅನ್ನುವಂಥ ಸಾಧ್ಯತೆ ಇರುವಂತಹ ಎರಡು ಕ್ಷೇತ್ರಗಳು ಯಾವ್ಯಾವುದು? ಬಹುಶಃ ಇದು ತುಂಬ ಕ್ಯೂರಿಯಸ್, ಯಾಕಂದರೆ ಬಹಳ ಟೈಟ್ ಫೈಟ್ ಇರುವಂಥ ಕ್ಷೇತ್ರಗಳಿದು. ಬೇರೆದೇ ರೀತಿಯ ಸ್ಟ್ರಾಟಜಿ ನಡೆದಿದೆ ಇಲ್ಲಿ. ಯಾರು ಊಹಿಸದಂತಹ ಫಲಿತಾಂಶವನ್ನು ಕೊಡುವಂಥ ಎರಡು ಕ್ಷೇತ್ರಗಳು ಯಾವ್ಯಾವುದು? ನಂಬರ್ ಒನ್ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ, ಬಿಜೆಪಿಯ ಭದ್ರಕೋಟೆ, ಆರ್ ಎಸ್ ಎಸ್ನ ಪ್ರಯೋಗಶಾಲೆ. ಅಲ್ಲಿ ಈ ಬಾರಿ ಟೈಟ್ ಫೈಟ್ ನಡೀತಾ ಇದೆ ಅನ್ನುವಂಥ ಅಂಕಿಅಂಶವನ್ನು ಜನಮತ್ ಸರ್ವೆ ಕೊಡ್ತಾ ಇದೆ. ನೋಡಿ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಪದ್ಮರಾಜ್ ಕ್ಯಾಂಡಿಡೇಟ್ ಆಗಿದ್ದಾರೆ. ಒಂದು ಕ್ಲೀನ್ ಇಮೇಜ್ ಇರುವಂತಹ ಬಿಲ್ಲವ ಸಮುದಾಯದ ಹೊಸ ಮುಖ. ಈ ಕಡೆ ಬಿಜೆಪಿಯಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಕೂಡ ಕ್ಲೀನ್ ಇಮೇಜ್ ಇರುವಂತಹ ಹೊಸ ಮುಖ. ಇಬ್ಬರ ನಡುವಿನ ಫೈಟ್ ತೀವ್ರವಾಗಿ ನಡೀತಾ ಇದೆ. ಒಂದು ಕಡೆ ಬಿಲ್ಲವ ಸಮುದಾಯ, ಮತ್ತೊಂದು ಕಡೆ ಬಂಟ ಸಮುದಾಯ. ಈ ಫೈಟಲ್ಲಿ ಗೆಲ್ಲೋದು ಯಾರು? ಯಾಕಂದ್ರೆ ಅಲ್ಲಿ ಬಿಜೆಪಿಗೆ ಬಂಡಾಯದ ಬೇಗೆ ಕೂಡ ಕಾಡ್ತಾ ಇದೆ. ಆ ಬಂಡಾಯದ ಬೇಗೆಯಿಂದಾಗಿ ಕಾಂಗ್ರೆಸ್ಗೆ ಲಾಭ ಆಗುತ್ತಾ? ಇದು ಸಹಜವಾದ ಪ್ರಶ್ನೆ. ಇಲ್ಲಿ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ಸತ್ಯಜಿತ್ ಸುರತ್ಕಲ್ ಅವರು ಬಂಡಾಯವೆದ್ದಿದ್ದಾರೆ. ಇವರು ಖಂಡಿತವಾಗಿಯೂ ತಮ್ಮದೇ ಆದ ಪ್ರಭಾವ ಹೊಂದಿರುವಂತಹ ನಾಯಕ. ಹಿಂದುತ್ವದ ಕೋಟೆಯಲ್ಲಿ ತಮ್ಮದೇ ಆದ ಪ್ರಭಾವ ಇದೆ. ಇವರ ಬಂಡಾಯ ಬಿಜೆಪಿಗೆ ಎಷ್ಟರ ಮಟ್ಟಿಗೆ ಪೆಟ್ಟು ಕೊಡುತ್ತೆ, ಅದನ್ನು ಆಧರಿಸಿ ಮಂಗಳೂರು ಲೋಕಸಭಾ ಕ್ಷೇತ್ರದ ಫಲಿತಾಂಶ ತೀರ್ಮಾನ ಆಗುತ್ತೆ. ಅದೇ ರೀತಿಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರ, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಜಾರಕಿಹೊಳಿ ಬ್ರದರ್ಸ್ ಏನ್ ಮಾಡ್ತಾರೆ? ಅಲ್ಲಿ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಟ್ಟಿದ್ದಾರೆ. ಹೊರಗಿನಿಂದ ಬಂದವರು ಅನ್ನುವಂಥ ಅಪಸ್ವರ ಇದೆ. ಗೋಬ್ಯಾಕ್ ಶೆಟ್ಟರ್ ಅಭಿಯಾನ ಆಗಿದೆ. ರಮೇಶ್ ಜಾರಕಿಹೊಳಿ ಹಾಗೂ ಬಾಲಚಂದ್ರ ಜಾರಕಿಹೊಳಿ ಎಷ್ಟರ ಮಟ್ಟಿಗೆ ಶೆಟ್ಟರ್ ಅವರ ಗೆಲುವಿಗೆ ಶ್ರಮಿಸ್ತಾರೆ ಅನ್ನೋದ್ರ ಮೇಲೆ ಬೆಳಗಾವಿ ಫಲಿತಾಂಶ ತೀರ್ಮಾನ ಆಗುತ್ತೆ. ಒಂದು ವೇಳೆ ಜಾರಕಿಹೊಳಿ ಬ್ರದರ್ಸ್ ಒಳ ಏಟು ಕೊಟ್ಟದ್ದೇ ಆದರೆ ಯಾವುದೇ ಕಾರಣಕ್ಕೂ ಶೆಟ್ಟರ್ ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರ ಕೂಡ ಫಿಫ್ಟಿ ಫಿಫ್ಟಿ ಗೆಲುವಿನ ಸಾಧ್ಯತೆ ಫಿಫ್ಟಿ ಫಿಫ್ಟಿ ಅನ್ನೋದು ಜನಮತ್ ಸರ್ವೆಯಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನಿಮ್ಮ ಪ್ರಕಾರ ನಿಮ್ಮ ನಂಬರ್ ಏನು? ಮೊದಲು ಈ ಎರಡು ಕ್ಷೇತ್ರಗಳು ಬೆಳಗಾವಿ ಹಾಗೂ ದಕ್ಷಿಣ ಕನ್ನಡ, ಈ ಎರಡು ಕ್ಷೇತ್ರದಲ್ಲಿ ಗೆಲ್ಲೋದು ಯಾರು? ಫಿಫ್ಟಿ ಫಿಫ್ಟಿ ಕ್ಷೇತ್ರಗಳಲ್ಲಿ ಗೆಲ್ಲೋದು ಯಾರು ಅಂತ ನೀವು ಹೇಳ್ತೀರಿ. ಹಾಗೆ ನಿಮ್ಮ ಪ್ರಕಾರ ಬಿ ಜೆ ಪಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಎಷ್ಟು ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸುತ್ತೆ? ಹಾಗೆ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ? ಜೆ ಡಿ ಎಸ್ ಎಷ್ಟು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ? ನಿಮ್ಮ ನಂಬರ್ಸ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.